ನಿನ್ನೆ ವಿಡಿಯೋದಲ್ಲಿ ಒಬ್ಬರು ನಮ್ಮನೆ ಬೆಕ್ಕಿನ ಮರಿ ಈಗ ಹೇಗಿದೆ ತೋರಿಸಿ ಅಂತ ಕೇಳಿದ್ರಿ. ನೋಡಿ, ಅದು ಬೆಳಿಗ್ಗೆ ಎಲ್ಲ ತುಂಬ ಓಡಾಡ್ತಿರತ್ತೆ, ಸಂಜೆನೂ ತುಂಬ ಓಡಾಡ್ತಿರತ್ತೆ, ಒಂದು ಕಡೆ ಕೂತಿರಲ್ಲ. ಆದರೆ ಮಧ್ಯಾಹ್ನ ಟೈಮಲ್ಲಿ ಅದು ಮಲಗಿಬಿಡತ್ತೆ. ಇಲ್ಲಿ ಬಂದುಬಿಟ್ಟು ಇಲ್ಲೇ ಮಲ್ಕೊಳ್ಳೋದು. ಅದು ಸ್ವಲ್ಪ ಬಿಸಿಲು ಕೂಡ ಬರುತ್ತಲ್ಲ, ಅದಕ್ಕೆ ಇದ್ರ ಮೇಲೆ ಬಂದು ಮಲಗಿರತ್ತೆ. ಬೇಕು ಅಂತಲೇ ನಾನು ಅದನ್ನ ಎತ್ತಿ ಮೇಲ್ಗಡೆ ಬಿಟ್ಟೆ ನೋಡಿ, ಮತ್ತೆ ಬಂದು ಮಲ್ಕೊಳ್ತಾ ಇದೆ. ಅದಕ್ಕೆ ನಿದ್ದೆ ತುಂಬ ಬರ್ತಾ ಇದೆ ಅನಿಸ್ತಾ ಅನಿಸುತ್ತೆ. ನಾನು ಇಲ್ಲೇ ಇದ್ದೀನಿ ಅಂತ ತಿರುಗಿ ತಿರುಗಿ ನೋಡ್ತಾ ಇದೆ ಅದು.
ಇದು ಒಂದೇ ಇರೋದಕ್ಕೆ ಇಡೀ ದಿವಸ ನನ್ನ ಹಿಂದೆಯೇ ಓಡಾಡ್ತಿರೋದು ಇದು. ನಾನು ಅಡುಗೆ ಮಾಡ್ತಾಯಿದ್ರೆ ಅಡುಗೆ ಮನೆಯಲ್ಲೇ ಇರುತ್ತೆ, ಅಡುಗೆ ಮುಗಿಯೋವರೆಗೂ ಕೂತಿರುತ್ತೆ. ಆಮೇಲೆ ನಾನು ಸೋಫಾ ಮೇಲೆ ಬಂದು ಕೂತ್ರೆ ನನ್ನ ಪಕ್ಕನೇ ಬಂದು ಕೂತ್ಕೊಳ್ಳುತ್ತೆ. ಹೆಚ್ಚಾಗಿ ನಾನು ಎಲ್ಲಿರ್ತೀನೋ ಅಲ್ಲೇ ಜಾಸ್ತಿ ಇರುತ್ತೆ ಇದು. ಇದು ಒಂದೇ ಇರೋದಕ್ಕೆ ಪಾಪ ಅದಕ್ಕೂ ಬೇಜಾರು ಬರುತ್ತೆ. ನಾನು ಕೂಡ ಒಬ್ಬಳೇ ಇರ್ತೀನಲ್ಲ, ನನ್ನ ಹಿಂದೆ ಓಡಾಡ್ತಿರುತ್ತೆ ಮಕ್ಕಳು ಬರೋವರೆಗೆ.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಆರೋಗ್ಯಕರವಾದಂಥ ಜೋನಿ ಬೆಲ್ಲವನ್ನು ಯಾವ ರೀತಿ ರೆಡಿ ಮಾಡ್ತಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಒಂದು ವರ್ಷಗಳ ಕಾಲ ಇಟ್ಟರು ಕೂಡ ಕೆಡದಿರುವಂಥ ಬೆಲ್ಲ ಇದು. ಇದಕ್ಕೆ ಯಾವುದೇ ಕೆಮಿಕಲನ್ನು ಬಳಸೋದಿಲ್ಲ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸಿರ್ಸಿಯಿಂದ ಹರ್ಷ ಅವರು ನನಗೆ ವಿಡಿಯೋನ ಕಳಿಸ್ಕೊಟ್ಟಿದ್ದಾರೆ. ಅವರು ನನಗೆ Alemane ಹಬ್ಬಕ್ಕೆ ಕರೆದಿದ್ರು. ಅವ್ರ ಮನೆಯಲ್ಲಿ Alemane ಹಬ್ಬ ಇತ್ತಂತೆ. Alemane ಹಬ್ಬ ಅಂತಂದರೆ ಕಬ್ಬು ಬೆಳೆದು ಬೆಲ್ಲ ಮಾಡುವಂಥ ಸಮಯದಲ್ಲಿ ಸಂಬಂಧಿಕರನ್ನು, ನೆಂಟರಿಷ್ಟರನ್ನ, ಪರಿಚಯದವ್ರನ್ನೆಲ್ಲ ಕರೆದುಬಿಟ್ಟು ಬೋಂಡ, ಮಿರ್ಚಿ, ಮಂಡಕ್ಕಿ, ಬಾಳೆಕಾಯಿ ಚಿಪ್ಸು ಈ ರೀತಿಯೆಲ್ಲ ಮಾಡಿ ಅವರಿಗೆ ಕುಡಿಯೋದಕ್ಕೆ ಕಬ್ಬಿನ ಹಾಲು, ಅದ್ರ ಜೊತೆಗೆ ತಿಂಡಿಯನ್ನೆಲ್ಲ ಕೊಟ್ಟು ಎಲ್ಲರೂ ಸೇರಿ ಮಾತಾಡಿ ಸಂತೋಷ ಪಡುವಂಥ ಒಂದು ಸಮಯಕ್ಕೆ Alemane ಹಬ್ಬ ಅಂತ ಹೇಳ್ತಾರೆ. ನಾವು ಕೂಡ ಚಿಕ್ಕವರಿರುವಾಗ ನನ್ನ ಅಪ್ಪನ ಮನೆಯಲ್ಲಿ ಕಬ್ಬನ್ನು ಬೆಳೀತಾಯಿದ್ರು, ತುಂಬ ಬೆಲ್ಲನ ಮಾಡ್ತಾಯಿದ್ರು. ನಾವೆಲ್ಲ ಕಬ್ಬಿನ ರಾಶಿ ಮೇಲೆಲ್ಲ ಹತ್ಕೊಂಡು ಮಲಗ್ತಾ ಇದ್ವಿ, ಒಂಥರ ಚೆನ್ನಾಗಿರ್ತಿತ್ತು. ನನಗೆ ಅವರು Alemane ಹಬ್ಬಕ್ಕೆ ಕರೆದಾಗ ಅದೆಲ್ಲ ನೆನಪಾಯಿತು ಚಿಕ್ಕವಳಿರುವಾಗಿಂದೆಲ್ಲ. ಹಾಗೆಯೇ ನಾನು ಮದುವೆ ಹಾಕ್ಕೊಂಡು ಬಂದಾಗ ಗಂಡನ ಮನೆಯಲ್ಲೂ ಕೂಡ ಅಲ್ಲೂ ಬೆಲ್ಲ ಎಲ್ಲ ಮಾಡ್ತಾಯಿದ್ರು, ಕಬ್ಬೆಲ್ಲ ಬೆಳೀತಾಯಿದ್ರು. ಅಲ್ಲೂ ಕೂಡ ಬೆಳಿಗ್ಗೆ ಬೇಗ ಎದ್ದು ನಾಲ್ಕೂವರೆ ಐದು ಗಂಟೆಗೆ ಕಬ್ಬಿನಾಲು ಕುಡಿಯೋದು, ಕಬ್ಬಿನಾಲು ಕುಡ್ಕೊಂಡು ಮಲಗೋದು, ಇದೆಲ್ಲ ಮಾಡ್ತಾಯಿದ್ವಿ. ಒಂಥರ ಚೆನ್ನಾಗಿ ಇರ್ತಾಯಿತ್ತು. ಚಳಿಯಲ್ಲಿ ಕಬ್ಬಿನಾಲು ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕಬ್ಬಿನಾಲು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು.
ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇದು ಸಿರ್ಸಿಯಲ್ಲಿರುವಂಥ ಹರ್ಷ ಅವ್ರ ಮನೆಯ ಕಬ್ಬಿನ ಗದ್ದೆ ಇದು. ಅವರು ನಮಗೆ ರಿಲೇಟಿವ್ಸ್ ಆಗಬೇಕು. ಅವರು ನಮಗೆ Alemane ಹಬ್ಬಕ್ಕೆ ಕರೆದಿದ್ರು. ಹತ್ತು ಮತ್ತು ಹನ್ನೊಂದನೇ ತಾರೀಕಿಗೆ Alemane ಇದೆ ಬನ್ನಿ ಅಂತ ಹೇಳಿದರು, ಶನಿವಾರ ಮತ್ತು ರವಿವಾರ. ಇಲ್ಲಿ ನೋಡಿ, ಕಬ್ಬನ್ನೆಲ್ಲ ಕಡಿದು ಕ್ಲೀನ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ನೆಂಟರಿಷ್ಟರೆಲ್ಲ ಬರ್ತಾ ಇದ್ದಾರೆ. ಇಲ್ಲಿ ಕಬ್ಬನ್ನು ಮಷೀನಿಗೆ ಕೊಟ್ಟು ಕಬ್ಬಿನ ಹಾಲನ್ನು ತೆಗಿತಾ ಇದ್ದಾರೆ. ಮೊದಲೆಲ್ಲ ಕೋಣನ ಕಟ್ಟೆ ಮಾಡ್ತಾಯಿದ್ರು. ಕೋಣನ ಕಟ್ಬಿಟ್ಟು ಅದರಿಂದ ಕಬ್ಬಿನ ಹಾಲನ್ನು ತೆಗಿತಾ ಇದ್ರು. ಕೋಣ ತಿರುಗ್ತಾ ಇದ್ದಂಗೆ ಕಬ್ಬಿನ ಹಾಲು ಬರ್ತಾ ಇತ್ತು. ಈಗೆಲ್ಲ ಮಷೀನಲ್ಲಿ ಕಬ್ಬಿನ ಹಾಲನ್ನು ತೆಗಿತಾರೆ. ನೋಡಿ, ಇಲ್ಲಿ ಕಬ್ಬು ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಕಬ್ಬಿನ ಹಾಲನ್ನು ಹಿಡಿತಾ ಇದ್ದಾರೆ. ಹಾಗೆ ಅಲೆ ಮನೆಗೆ ಬಂದವರೆಲ್ಲ ಇಲ್ಲಿ ಮಾತಾಡ್ತಿದ್ದಾರೆ. ಇಲ್ಲಿ ಮಿರ್ಚಿ ಕೂಡ ರೆಡಿ ಆಗ್ತಾ ಇದೆ, ನೋಡ್ಬೋದು. ಹಾಗೆ ಆಲೆ ಮನೆ ಹಬ್ಬಕ್ಕೆ ಬಂದವರೆಲ್ಲ ಮಾತಾಡ್ತಾ ಖುಷಿ ಖುಷಿಯಾಗಿ ಇಲ್ಲಿ ಕಬ್ಬಿನಾಲೆಲ್ಲ ಕುಡಿತಾ ತಿಂಡಿ ಎಲ್ಲ ತಿಂತಾ ಇದ್ದಾರೆ. ಆ ಕಡೆ ಬೆಲ್ಲ ರೆಡಿ ಆಗ್ತಾ ಇದೆ. ಕೊಪ್ಪರಿಗೆಯಲ್ಲಿ ಬೆಲ್ಲ ಕೂಡ ರೆಡಿ ಆಗ್ತಾ ಇದೆ. ನೋಡಿ, ಇಲ್ಲಿ ಚೆನ್ನಾಗಿ ಬೆಲ್ಲ ಕುದಿ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ಎಲ್ಲ ಕಡೆ ಪರಿಮಳ ತುಂಬ್ಕೊಂಡ್ಬಿಡತ್ತೆ. ಜೋನಿ ಬೆಲ್ಲದ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಅಲೆಮನೆ ಟೈಮಲ್ಲಿ ಕಬ್ಬಿನ ಗದ್ದೆಯಲ್ಲೇ ಚಪ್ಪರ ಎಲ್ಲ ಹಾಕಿ ಗಾಣ ಎಲ್ಲ ಇಟ್ಟು ರೆಡಿ ಮಾಡಿರ್ತಾರೆ. ಹಾಗೆಯೇ ಕೊಪ್ಪರಿಗೆ ಇಟ್ಟು ಬೆಲ್ಲ ರೆಡಿ ಮಾಡೋದಕ್ಕೆ ದೊಡ್ಡ ದೊಡ್ಡ ಒಲೆಗಳನ್ನು ಹಾಕಿರ್ತಾರೆ. ನೋಡಿ, ಇಲ್ಲಿ ಪಾಕ ಬಂತ ಅಂತ ನೋಡ್ತಾ ಇದ್ದಾರೆ. ಹಾಗೆ ಬೆಲ್ಲ ರೆಡಿ ಆಯಿತು. ಅದನ್ನ ತಗೊಂಡು ಬಂದು ಇಲ್ಲಿ ಬಟ್ಟೆಯಲ್ಲಿ ಸೋಸ್ಬಿಟ್ಟು ತೆಗಿತಾರೆ. ಇದು ಕ್ಲೀನ್ ಆಗಿರುವಂಥ ಬೆಲ್ಲ ಕೆಳಗಡೆ ಕೂತಿರುತ್ತೆ. ಈ ಬೆಲ್ಲನ ಆಮೇಲೆ ಡಬ್ಬಗಳಲ್ಲಿ ತುಂಬ್ತಾರೆ. ಸಿರ್ಸಿಯಲ್ಲಿ ಕೆಲವೊಂದು ಕಡೆ ಆಲೆಮನೆ ಹಬ್ಬ ಅಂತ ಮಾಡ್ತಾರೆ. ಅಲ್ಲಿ ತೊಡದೇವು ಬಹಳಷ್ಟು ರೀತಿಯ ತಿಂಡಿಗಳನ್ನೆಲ್ಲ ಮಾಡಿರ್ತಾರೆ. ಕಬ್ಬಿನಾಲೆಲ್ಲ ಕುಡಿಬೇಕಂದ್ರೆ ಅದಕ್ಕೆ ಹಣ ಕೊಟ್ಟು ಕುಡ್ಕೊಂಡು ಬರಬೇಕು. ತಿಂಡಿಗೂ ಕೂಡ ಇಷ್ಟು ಅಂತ ಚಾರ್ಜ್ ಮಾಡಿರ್ತಾರೆ. ಆದರೆ ಇವ್ರ ಮನೆಯಲ್ಲಿ ಆಗ್ತಿರುವಂಥ ಆಲೆಮನೆ ಹಬ್ಬ ಅವರು ಫ್ರೀಯಾಗಿ ಮಾಡ್ತಾ ಇರುವಂಥದ್ದು. ಸಂಬಂಧಿಕರನ್ನ ಪರಿಚಯದವ್ರನ್ನೆಲ್ಲ ಕರೆದ್ಬಿಟ್ಟು ಎಲ್ಲರೂ ಸೇರಿ ಖುಷಿಯಿಂದ ಎಂಜಾಯ್ ಮಾಡಬೇಕು ಅಂತೇಳಿ ಅವರು ಮಾಡ್ತಾ ಇರುವಂಥದ್ದು ಅಷ್ಟೇ. ಈ ರೀತಿಯ ಆಲೆಮನೆಗಳೆಲ್ಲ ಈಗ ಸಿಗೋದು ತುಂಬ ಅಪರೂಪ. ಯಾಕಂದರೆ ಈಗ ಕಬ್ಬು ಬೆಳೆಯೋರು ಕೂಡ ತುಂಬ ಕಡಿಮೆ ಆಗಿಬಿಟ್ಟಿದ್ದಾರೆ. ಮೊದಲಿನಷ್ಟೆಲ್ಲ ಇವಾಗ ಆಲೆಮನೆಗಳು ಸಿಗೋದಿಲ್ಲ. ಅವ್ರು ಕರೆದಾಗ ನನಗೂ ಕೂಡ ತುಂಬ ಆಸೆ ಆಯಿತು. ಆದರೆ ಮಕ್ಕಳಿಗೆ ಸ್ಕೂಲ್ ಇರುವಂಥ ಟೈಮು, ಇವಾಗೆಲ್ಲ ಹೋಗೋದಕ್ಕಾಗಲ್ಲ. ಈ ಥರ ಎಲ್ಲ ಸೇರಿ ಒಂಥರ ಚೆನ್ನಾಗಿರುತ್ತೆ. ಗದ್ದೆಯಲ್ಲೆಲ್ಲ ಓಡಾಡಿ ಎಲ್ಲರ ಜೊತೆಗೆ ಮಾತಾಡಿ ಒಂಥರ ಹಳ್ಳಿಯ ವಾತಾವರಣದಲ್ಲಿ ತುಂಬಾ ಖುಷಿ ಕೊಡುತ್ತೆ. ನೋಡಿ, ಇಲ್ಲೆಲ್ಲ ಕಬ್ಬಿನ ರಾಶಿ ಹಾಕಿಟ್ಟಿದ್ದಾರೆ. ನಮ್ಮ ಟೆರೆಸ್ ಮೇಲೆ ಇವತ್ತು ಮೂರು ಮಲ್ಲಿಗೆ ಮೊಗ್ಗುಗಳನ್ನು ಬಿಟ್ಟಿದೆ, ನೋಡ್ಬೋದು. ತುಂಬ ಖುಷಿ ಆಗ್ತಾ ಇದೆ. ಹಾಗೆಯೇ ಇಲ್ಲಿ ನೋಡಿ, ಲಿಲ್ಲಿ ಆಗಿದೆ. ಸಿರ್ಸಿ ಕಡೆ ಎಲ್ಲ ಇದಕ್ಕೆ ಕೊಡಗಿನ ಬೆಡಗಿ ಅಂತ ಕರೀತಾರೆ. ಇದು ಗಡ್ಡೆಯಿಂದ ಆಗುವಂಥದ್ದು. ತುಂಬ ಚೆನ್ನಾಗಿರುತ್ತೆ. ಇದ್ರ ಹೂವು ಬಿಳಿ ಬಣ್ಣದಲ್ಲಿರುತ್ತೆ ಅರಳಿದಾಗ.
ಒಂದು ಸರಿಗೆ ಮೂರರಿಂದ ನಾಲ್ಕು ಮೊಗ್ಗುಗಳನ್ನು ಬಿಡುತ್ತೆ ಇದು. ಹಾಗೆ ಇಲ್ಲಿ ನೋಡಿ, ಇಲ್ಲೂ ಕೂಡ ಒಂದು ಪುಟಾಣಿ ಹೂವಾಗಿದೆ ಹ್ಯಾಂಗಿಂಗ್ ಪಾಟಲ್ಲಿ. ಹಾಗೆ ನಾನು ಕೆಳಗಡೆ ಬಂದು ಮನೆ ಮುಂದೆಲ್ಲ ಕ್ಲೀನ್ ಮಾಡ್ತಾ ಇರುವಾಗ, ಇಲ್ಲಿ ತೊಳಿತಾ ಇರುವಾಗ ನೀರು ಕುಡಿಯೋಣ ಅಂತ ಇಲ್ಲಿ ಸುಂದರಿ ಬಂದಿದೆ. ಡೈಲಿ ಬರುತ್ತೆ ಪಾಪ ಇದು. ಏನಾದರೂ ನಾನು ಅದಕ್ಕೆ ಅಂತ ಎತ್ತಿಟ್ಬಿಟ್ಟಿರ್ತೀನಿ. ದೋಸೆ, ಇಡ್ಲಿ ಅಥವಾ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಇದನ್ನೆಲ್ಲ ಎತ್ತಿಟ್ಟಿರ್ತೀನಿ. ಅದು ಬಂದ ತಕ್ಷಣ ಕೊಡ್ತೀನಿ. ಅದು ಪಾಪ ತಿಂದ್ಬಿಟ್ಟು ನೀರು ಕುಡಿದ್ಬಿಟ್ಟು ಹೋಗುತ್ತೆ. ಇವಾಗಲೂ ಕೂಡ ನಾನು ಅದಕ್ಕೆ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಎಲ್ಲ ಎತ್ತಿಟ್ಟಿದ್ದನ್ನ ಕೊಟ್ಟೆ, ಅದು ತಿಂತಾ ಇದೆ. ಹಾಗೆ ತಿಂದಾದಮೇಲೆ ನೀರು ಕೂಡ ಕೊಟ್ಟೆ. ಕುಡ್ಕೊಂಡು ಅದರ ಪಾಡಿಗೆ ಅದು ಆಮೇಲೆ ಹೊರಟೋಗುತ್ತೆ. ಈಗ ಅದ್ರ ಜೊತೆಗೆ ಇನ್ನೊಂದು ಕೂಡ ಬರ್ತಾ ಇದೆ. ಹಾಗೆ ಕ್ಲೀನಿಂಗ್ ಎಲ್ಲ ಮುಗಿಸ್ಬಿಟ್ಟು ಬೆಳಗ್ಗೆ ತಿಂಡಿಗೆ ಟೊಮೆಟೊ ದೋಸೆ ಮಾಡಿದ್ದೆ. ದೋಸೆ ತಿಂದ್ಬಿಟ್ಟು ಬಂದ್ವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ನನಗೆ ಅಮ್ಮ ಹೇಳ್ಕೊಟ್ಟಿದ್ರು. ಬೆಳೆ ಬೆಳಿಗ್ಗೆ ರೆಸಿಪಿ ಎಲ್ಲ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ, ಗಡಿಬಿಡಿಯಲ್ಲಿರೋದ್ರಿಂದ ಮಾಡೋದಕ್ಕಾಗಲ್ಲ. ನೆಕ್ಸ್ಟ್ ಇನ್ನೊಮ್ಮೆ ಮಾಡಿದಾಗ ಈವ್ನಿಂಗ್ ಟೈಮಲ್ಲಿ ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ. ಅದಾದಮೇಲೆ ಬಿಲ್ಡಿಂಗ್ ಕಡೆಗೆ ಬಂದ್ವಿ. ಬಿಲ್ಡಿಂಗ್ ಕೆಲಸ ಏನೆಲ್ಲ ನಡೀತಾ ಇದೆ ನೋಡೋಣ ಅಂತ ಬಂದ್ವಿ. ಆಲ್ಮೋಸ್ಟ್ ಕೆಲಸಗಳೆಲ್ಲ ಮುಗೀತಾ ಇದೆ. ಟೆರೆಸ್ ಮೇಲೆ ಎರಡು ಈ ರೀತಿ ಇಂಡಿಯನ್ ಟಾಯ್ಲೆಟ್ ಮಾಡಿಸಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಪಿಂಕ್ ಕಲರ್ ಹೂಗಳಿಂದ ತುಂಬಿಕೊಂಡಿದೆ ಅಂತೇಳಿ. ಈ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ಎಲ್ಲ ಕಡೆ ಈ ರೀತಿ ಪಿಂಕ್ ಪಿಂಕ್ ಕಲರ್ ಹೂಗಳಿಂದ ತುಂಬಿಕೊಂಡಿದೆ.
ಅಲ್ಲಿಂದ ಅಲ್ಲಿವರೆಗೂ ಕೌಂಟ್ ಮಾಡ್ರು ನಲ್ವತ್ತು ಒಂದು ತ್ರೀ ಸಿಕ್ಸ್ ಪಿಂಕ್ ಕಲರ್ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಇದಕ್ಕೆ ಇದೆಲ್ಲ
ಅದು ಕೆಳಗಡೆ ಹಾಕುಲೆ. ಇದು ಟೆರೆಸಿಗೆ ಹಾಕೋದಿಕ್ಕೆ ಅಂತ ತಂದಿದ್ದು. ಹಾಗೆ ಟೆರೆಸ್ ಮೇಲೂ ಕೂಡ ಸ್ವಲ್ಪ ಗ್ರಾನೈಟ್ ಎಲ್ಲ ಹಾಕ್ಸಿದ್ದೀವಿ. ಒಂದು ನಾಲ್ಕೈದು ಚೇರೆಲ್ಲ ಹಾಕ್ಕೊಂಡ್ಬಿಟ್ಟು ಕೂತ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಟೆರೆಸ್ ಮೇಲೆ ಒಳ್ಳೆ ಗಾಳಿ ಎಲ್ಲ ಬೀಸ್ತಾ ಇರುತ್ತೆ ಅಂತ. ಇಲ್ಲಿ ಮೆಟ್ಲುಗಳಿಗೆಲ್ಲ ನೋಡಿ ಗ್ರಾನೈಟ್ ಹಾಕಿದ್ದಾಗಿದೆ. ಹಾಗೆ ವಾಲಿಗೆ ಕೂಡ ಟೈಲ್ಸ್ ಹಾಕ್ತಾ ಇದ್ದಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಮಾಡಿಸಿದ್ದೀವಿ. ಎರಡು ಕಡೆ ವಾಲಿಗೆ ಟೈಲ್ಸ್ ಹಾಕ್ಸಿದ್ದೀವಿ, ಇನ್ನೆರಡು ಕಡೆ ಈ ರೀತಿ ಕಲ್ಲು ಹಾಕ್ಸಿದ್ದೀವಿ. ಇದು ನಮ್ಮ ಬಿಲ್ಡಿಂಗಿನ ಮುಂಭಾಗ. ಇಷ್ಟು ದಿವಸ ಯಾವತ್ತೂ ನಾನು ತೋರಿಸಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ಇನ್ನು ಕೆಲವೊಂದಿಷ್ಟು ಕೆಲಸ ನಡೀತಾ ಇದೆ. ಹಾಗೆಯೇ ಪೂಜೆ ಯಾವಾಗ ಅಂತೇಳಿ ಕೂಡ ನೋಡಬೇಕು.
ಮಕ್ಕಳಿಗೆ ಎಕ್ಸಾಮ್ ಮುಗೀತಿದ್ದಂಗೆ ಪೂಜೆ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬೆಳಿಗ್ಗೆ ಟೈಮಿಗೆ ಒಂದೆರಡು ಪಾಟಲ್ಲಿರೋ ಗಿಡನ ಮಣ್ಣಿಗೆ ಹಾಕೋಣ ಅಂತ ತೊಗೊಂಡು ಬಂದಿದ್ದೀನಿ. ಇವತ್ತು ಗಾರ್ಡನಲ್ಲಿ ಏನೆಲ್ಲ ಕೆಲಸ ಮಾಡಿದೆ, ಕೆಲವೊಂದಿಷ್ಟು ಟಿಪ್ಸ್ಗಳ ಜೊತೆಗೆ ವಿಡಿಯೋನ ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸ್ ಚಾನಲಲ್ಲಿ ಹಾಕಿದ್ದೀನಿ. ಬೇಕಾದವರು ಚೆಕ್ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಹಾಗೆ ಮೊನ್ನೆ ವಿಡಿಯೋಕ್ಕೆ ಒಂದು ಟೈಟಲ್ ಕೊಟ್ಟಿದ್ದೆ, ಕಮೆಂಟ್ ಮಾಡಿ ಮನಸ್ಸಿಗೆ ನೋವು ಕೊಡೋದು ತುಂಬ ಸುಲಭ ಅಂತೇಳಿ. ಅದನ್ನ ನೋಡಿ ನನಗೆ ತುಂಬ ಜನ ರಿಲೇಟಿವ್ಸ್ ಮತ್ತು ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡೆಲ್ಲ ಕೇಳಿದ್ರು, ಏನಾಯಿತು ಏನಾಯಿತು ಯಾರು ಏನಂದರು ಅಂತೇಳಿ. ಖಂಡಿತ ನನಗೇನೂ ಆಗಿಲ್ಲ. ಆವತ್ತಿನ ವಿಡಿಯೋನ ಕೆಲವೊಬ್ಬರು ಸೂಕ್ಷ್ಮವಾಗಿ ನೋಡಿಲ್ಲ ಅನಿಸತ್ತೆ. ನಾವು ಒಂದು ಕೈಯಲ್ಲಿ ವಿಡಿಯೋ ಮಾಡ್ತಾ ಇನ್ನೊಂದು ಕೈಯಲ್ಲಿ ಅಡುಗೆ ಮಾಡ್ತಾಯಿದ್ರೆ ಪಾತ್ರೆ ಎಲ್ಲ ಕೆಲವೊಮ್ಮೆ ಬಿದ್ದೋಗತ್ತೆ. ಯೂಟ್ಯೂಬರ್ಸ್ಗೆ ಕೆಲವೊಮ್ಮೆ ಇಂಥ ಸಮಸ್ಯೆಗಳೆಲ್ಲ ಆಗತ್ತೆ. ಆದರೆ ಕೆಲವರಿಗೆ ಕೆಲವರು ಸುಲಭವಾಗಿ ಬ್ಯಾಡ್ ಕಮೆಂಟ್ ಎಲ್ಲ ಕೊಟ್ಟು ಬಿಡ್ತಾರೆ ಅನ್ನೋ ಆ ಅರ್ಥದಲ್ಲಿ ಹೇಳಿದ್ದೆ ಅಷ್ಟೇ. ನನಗೆ ಯಾರು ಏನು ಹೇಳಿದ್ರು ಅನ್ನೋ ಥರ ಅರ್ಥದಲ್ಲಿ ಹೇಳಿರಲಿಲ್ಲ. ಕೆಲವರು ಅದನ್ನೇ ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದಾರೆ. ನೀವು ಯಾರಾದರೂ ಹಾಗೆ ಅಂದ್ಕೊಂಡಿದ್ರೆ ಖಂಡಿತ ನನಗೆ ಯಾರೂ ಹೇಳಿದ್ದಲ್ಲ, ಹೀಗೆಲ್ಲ ಇರುತ್ತೆ ಯೂಟ್ಯೂಬರ್ಸಿಗೆ ಅಂತ ಹೇಳೋದನ್ನು ನಾನು ಆ ವಿಡಿಯೋದಲ್ಲಿ ಹೇಳಿದ್ದು ಅಷ್ಟೇ. ಕೆಲವೊಮ್ಮೆ ನಾವೆಲ್ಲೋ ಹೋಗಿರ್ತೀವಿ, ವಿಡಿಯೋ ಮಾಡ್ತಾ ಇರ್ತೀವಿ, ಕೆಲವೊಂದು ಸಿಚುವೇಶನು ಆ ಥರ ಎಲ್ಲ ಬರುತ್ತೆ ಅಂತ ತಿಳಿಸಿದ್ದು ಅಷ್ಟೇ. ನನ್ನ ವಿಡಿಯೋಸ್ ನೋಡೋರೆಲ್ಲ ತುಂಬ ಒಳ್ಳೆ ಮನಸ್ಸಿರುವಂಥವ್ರು, ತುಂಬ ತಿಳುವಳಿಕೆ ಇರುವಂಥವ್ರು. ನನಗೆ ತುಂಬ ಖುಷಿ ಆಗತ್ತೆ. ಬ್ಯಾಡ್ ಕಮೆಂಟ್ಸ್ ಹಾಕೋದು ತುಂಬಾ ಕಡಿಮೆ, ಎಲ್ಲೋ ಅಪರೂಪಕ್ಕೆ ಯಾವಾಗೋ ಒಂದೊಂದು ವಿಡಿಯೋಕ್ಕೆ ಎಲ್ಲೋ ಬಂದಿದ್ದಿದೆ. ಆ ಥರ ಏನಾದರೂ ಬಂದರೆ ನಾನು ಅದನ್ನ ಡಿಲೀಟ್ ಮಾಡಿಬಿಡ್ತೀನಿ, ಅದನ್ನ ಮನಸ್ಸಿಗೆಲ್ಲ ತೊಗೊಳಕ್ಕೆ ಹೋಗಲ್ಲ. ಹೆಚ್ಚಿನವರು ಕಮೆಂಟ್ ಮಾಡದೇ ಇರ್ಬೋದು, ಆದರೆ ಮಾಡಿದಷ್ಟು ಕಮೆಂಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ತಿಳುವಳಿಕೆ ಇರೋರು ಯಾರೂ ಆಲ್ಮೋಸ್ಟ್ ಯಾರಿಗೂ ಬ್ಯಾಡ್ ಕಮೆಂಟ್ಸ್ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಕೆಲವೊಬ್ಬರು ಆ ಥರದವ್ರು ಇದ್ದವರು ಮಾಡ್ಬೋದು. ನನಗಂತೂ ತುಂಬ ಕಡಿಮೆ ಆ ಥರ ಬ್ಯಾಡ್ ಕಮೆಂಟ್ ಬಂದಿದ್ದು. ಕಡಿಮೆ ಕಮೆಂಟ್ ಬಂದರೂ ತುಂಬ ಪ್ರೀತಿಯ ಕಮೆಂಟ್ಸ್ ಇರುತ್ತೆ, ಅದು ನನಗೆ ತುಂಬ ಖುಷಿ ಕೊಡುತ್ತೆ. ಜಾಸ್ತಿ ಕಮೆಂಟ್ಸ್ ಬೇಕು ಅನ್ನೋ ನಿರೀಕ್ಷೆ ಕೂಡ ನನಗಿಲ್ಲ. ಯಾಕೆಂದರೆ ಜಾಸ್ತಿ ಜಾಸ್ತಿ ಕಮೆಂಟ್ಸ್ ಬಂದರೆ ರಿಪ್ಲೈ ಕೂಡ ಮಾಡಬೇಕಾಗತ್ತೆ. ನಾವು ನಾವು ರಿಪ್ಲೈ ಮಾಡಿಲ್ಲ ಅಂದಾಗ ಕಮೆಂಟ್ ಮಾಡಿದವರಿಗೆ ಬೇಜಾರಾಗತ್ತೆ. ಜಾಸ್ತಿ ಕಮೆಂಟ್ ಇದ್ದಾಗ ರಿಪ್ಲೈ ಕೂಡ ಮಾಡೋದು ಕಷ್ಟ ಆಗತ್ತೆ, ಅಷ್ಟು ಟೈಮ್ ಇಲ್ಲ ನನಗೂ ಕೂಡ. ಅದಕ್ಕೆ ಕಡಿಮೆ ಕಮೆಂಟೇ ಬಂದಿದ್ದು ನನಗೆ ತುಂಬ ಖುಷಿ ಕೊಡುತ್ತೆ. ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ನಿಮಗೆ ಜಾಸ್ತಿ ಕಮೆಂಟ್ ಬರಲ್ಲ, ತುಂಬ ಕಡಿಮೆ ಕಮೆಂಟ್ಸ್ ಇರುತ್ತೆ ಹಾಗೆ ಹೀಗೆ ಅಂತ ಹಾಕಿದರು. ನನಗೆ ಕಡಿಮೆ ಕಮೆಂಟ್ಸ್ ಇರೋದೇ ತುಂಬ ಖುಷಿ ಕೊಡುತ್ತೆ ನಿಜ ಹೇಳಬೇಕಂದ್ರೆ. ಜಾಸ್ತಿ ಜಾಸ್ತಿ ಇದೆ ಅಂತಂದರೆ ನನಗೆ ರಿಪ್ಲೈ ಕೂಡ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.